ದುಯ್ಯ ಇದನ್ನ ಇಲ್ಲೇ ಹಾಕಿ ಹೇಳ ನಾನು.
ಹ್ಞೂ
ನನ್ ಕೈ ಹಿಂಗ ಹಿಂಗ್ ನೈಟಿ ಹಿಂಗ್ ಹಿಡ್ಕೊಂಡ್ ಹಿಡ್ಕೊಂಡ ಹಿಂಗ್ ಇವು ಬೀಳಾಕ್ತಾವ ಅಲ್ಲಿ, ಅದಕ್ಕ ನಾನು ಹಾಕೇನಿ ಹಿಂಗ್.
ಹ್ಞೂ ಹ್ಞೂ
ಹಂಗಾರ ಅಯ್ಯ ಅಯ್ಯ ಬೀಳ್ಬೇಡ. ಒಂದ್ ಒಂದ ಚಪಾತಿ ಒಳಗೆ ಎರಡು.
ಹ್ಞೂ
ಹಾ, ಅಯ್ಯಯ್ಯ, ಬೆಂಡೆಕಾಯಿ, ಬದ್ನಿಕಾಯಿ, ಆಲೂಗಡ್ಡೆ, ಬೀಟ್ರೂಟ,
ಹ್ಞೂ ಹ್ಞೂ ಆಲೂಗಡ್ಡೆ ಅದು ಅದು ಬಿಟ್ಬಿಟ್ಟು ಆಲೂಗಡ್ಡೆ ಆತು.
ಹ್ಞೂ, ಸೌತೆಕಾಯಿ ಮತ್ತು ಕಾಳು ಪಲ್ಯ ತಂದಾನಿಲ್ಲ.
ಕಾಯಿಪಲ್ಲೆ ಅಷ್ಟೇ ಕೇಳತ್ತಾನ ನಾನು. ಕಾಯಿಪಲ್ಲೆ ಕೇಳತ್ತಾನ ನಾನು.
ಹ್ಞೂ, ನೀ ಏನು ತರ್ದಾನ? ಐದ್ನೂರು ಐದ್ನೂರು ಅಂತಿ.
ಕಾಯಿಪಲ್ಲೆ ಎರಡ ತಂದಿ, ಕಾಯಿಪಲ್ಲೆ ಎರಡ ತಂದಿ ಅಂತ ಇರ್ತಾರೆ.
ಅಲ್ಲ ನೋಡಿಲ್ಲ, ಸೌತೆಕಾಯಿ ತಂದು ಗಜ್ಜರಿ ತಂದನ. ಹಾಂ, ಈ ಬೆಂಡೆಕಾಯಿ ದೊಣ್ಣೆಗಾಯಿ ಎರಡು ಥರ ಆಕತೆ, ಹೆಸ್ರು ಕಾಳು ಒಂದಿನ ಆಕತೆ ಮತ್ತು ಹೊಳ್ಳೊಳ್ಳಿ ಅವನ್ನೇ ತರೋದು ಬಿಟ್ವೆ ನಾನು. ಸೊ ಈಗ ಟೈಮ ಹನ್ನೆರಡು ಗಂಟೆ ಆಗೈತ್ರಿ, ಹನ್ನೆರಡುವರೆ ಯಾಕಂದತಿ. ಚಪಾತಿ ಹಿಟ್ಟನದೇನು ಇಲ್ಲಿ ಅಕ್ಕಿ ನೆನೆ ಹಾಕ್ಯಾನು, ನಂತರ ದೊಣ್ಣೆಗಾಯಿ ಪಲ್ಯ ಮಾಡ್ಯಾನು. ಇವತ್ತು ನೋಡ್ರಿ ಇಲ್ಲೇ ಮರಕ್ಕೆ ಬಂದಿದ್ದು ಏನಂತಂದ್ರೆ ಇವು ಸ್ಟ್ಯಾಂಡ ಇದ್ರ ಮ್ಯಾಗ ಕುಂತಿದ್ದು ಮಾಡುವಂಗ ನೂರು ರೂಪಾಯಿಗೆ ಒಂದು. ನಂತರ ಆಗ ಇಲ್ಲಿ ಇದು ಇದು ಮಳೆ ಬರತ್ರಿ, ಇದು ನೂರು ರೂಪಾಯಿಗೆ ನಾಲ್ಕು ಸೆಟ್ ಅದ ನೋಡ್ರಿ. ಮಳೆ ಬಂದ್ರೆ ಬರೀ ಹಾಸಿ ತೆಗೆದು ಹಾಕೋದು ಇದ ಸಮಸ್ಯೆ. ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡೀವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತು ಈಗ ಶುಕ್ರವಾರ ರೀ, ಇನ್ನು ಸಂತಿಗೆ ಹೋಗ್ಬೇಕಿತ್ತು. ಸಂತಿ ಸುದ್ದಿ ಹೇಳ್ಬೇಕು ಹೇರ ನಗ್ತೀರಿ ನೀವು, ಯಾಕಂದ್ರೆ ನಮ್ಮ ಯಜಮಾನ್ ತರಕ್ಕೆ ಹೋಕಾರ್ರಿ. ಐದುನೂರು ರೂಪಾಯಿ ಸಂತಿ ತಾನೆ, ಐದುನೂರು ರೂಪಾಯಿ ಸಂತಿ ತಾನೆ ಅಂತಾರೆ. ತಂದ್ರೆ ಏನು ತಂದಿರ್ತಾರಂದ್ರಿ, ಎಲ್ಲಾನು ಒಂದೊಂದು ಕಿಲೋ ತೊಗೊಂಬರ್ತಾರೆ ರೀ. ಬದ್ನಿಕಾಯಿ ಒಂದು ಕಿಲೋ, ದೊಣ್ಣ ಮೆಣ್ಸಿನ್ಕಾಯಿ ಒಂದು ಕಿಲೋ, ಬಟಾಟಿ ಒಂದು ಕಿಲೋ, ಸೌತೆಕಾಯಿ ಒಂದು ಕಿಲೋ, ಎಲ್ಲಾನು ಒಂದೊಂದು ಕಿಲೋ ತಂದ್ರೆ ನಾವು ಇರೋರು ಇಬ್ಬರು ರೀ. ಅಜ್ಜಿ ಯಾವಾಗಾರ ಬಂದಿರ್ತಾರೆ ರೀ. ಆ ಎಲ್ಲ ಕಾಯಿಪಲ್ಲೆ ಉಳ್ದು ಬಿಡ್ತೈತಿ, ಅವು ಮುಂದಿನ ಕೊಯ್ದು ಬಿಡ್ತಾರೆ ಅವು. ಇಟ್ಕೊಂಡು ಅಂದ್ರೆ ಒಂದೊಂದು ದಿನ ಒಂದೊಂದು ದಿನ ಮಾಡ್ಬಿಡೋದು ಕೊಳ್ದು ಬಿಡ್ತಾವೆ. ಆ ಫ್ರಿಜ್ನಾಗ ಇಟ್ಕೊಂಡ್ರು ಅಂದ್ರೆ ಹದಿನೈದು ದಿನ ಆಕ್ಕವು. ನೀವು ನಂಗೆ ಪಾವು ಕಿಲೋ ಅರ್ಧ ಕಿಲೋ ಅಟ್ಟ ತನ್ರಿ ಅಂತ ನಾ ಅವ್ರಿಗೆ ಅಂತೇನೆ ರೀ. ನೀನು ತೊಗೊಂಬ ಅಷ್ಟಾರ್ನ ತರೋದಿಲ್ಲ ಅಂತ ಇವ್ರು ಅಂತಾರೆ ರೀ. ಹಾಗಾಗಿ ಇವತ್ತು ನೋಡಬೇಕು, ನಾನು ಸಂತಿಗೆ ಹೋಗ್ಬೇಕು, ಐದುನೂರು ರೂಪಾಯಿದಾಗ ಏನೇನು ಸಂತಿ ತೊಗೊಂಬರ್ತಾನೆ ಅಂಥೇಳಿ ಚಾಲೆಂಜ್ ಇಟ್ಕೊಂಡು ಸಂತಿ ಕರ್ಕೊಂಡು ಹೋಗೀನಿ ರೀ. ಸಂತಿ ಕೂಡ ನಿಮ್ಮ ವ್ಲಾಗ್ನ್ಯಾಗ ಮುಂದೆ ತೋರಿಸ್ತಾನೋ ಏನೇನು ತಂದೆ ಅನ್ನೋದು ಕೂಡ. ಅವ್ರು ರೀ ಐದುನೂರು ರೂಪಾಯಿದಾಗ ಇಷ್ಟೆಲ್ಲ ಸಂತಿ ತನ್ನ ಅಂತಾರೆ. ನಾನು ಒಂದು ಸ್ವಲ್ಪ ಸ್ವಲ್ಪ ಕಾಳುಗಳು ತೊಗೊಂಬಂದು, ಅಂದ್ರೆ ನಮ್ಮ ನಮ್ಮ ಹೊಲ್ದಾಗ ಏನು ಮಾಡ್ತೀವಿ ನಾವು, ಜೋಳ ಕಡ್ಲೆ ಅಷ್ಟು ಹೋಗ್ತೀವಿ ರೀ. ಈ ಸರಿ ಹೆಸ್ರು ಹಾಕೀವಿ. ಉಳ್ಕಿದ್ದು ಏನು ಕಾಳುಗಳು ಅಂದ್ರೆ ಹೆಸ್ರು ಬೇಳೆ, ಹೆಸ್ರು ಕಾಳು, ತೊಗರಿ ಕಾಳು, ಅಲಸಂದಿ ಇವನ್ನೆಲ್ಲನೂ ನಾವು ಕೊಂಡ್ಕೋಬೇಕಾಕತಿ. ಅದಕ್ಕೆ ನಾನು ಅವನು ಭಾಳ ತಂದಿಟ್ರೆ ನಮ್ಮ ಮನ್ಯಾಗ ನುಸಿ ಆಕಾವ್ರಿ. ನಾನು ಅವನ್ನೆಲ್ಲಿ ಅಂದ್ರೆ ಈ ಏಲಕ್ಕಿ ಲವಂಗ ಲವಂಗ ಹಾಕಿರ್ತಾರೆ, ಅದಕ್ಕೆ ಅದನ್ನೆಲ್ಲೇ ಹಾಕಿಡೋದು ಅಂತೇಳಿ ನನಗೆ ಎಷ್ಟು ಬೇಕು ಕಾಳಲ್ಲ ಅಷ್ಟಷ್ಟು ನಾನು ತೊಗೊಂಬಂದಿರ್ತೇನೆ. ಇವ್ರು ಯಜಮಾನ್ರಿಗೆ ಅದನ್ನು ಇವರು ಅದನ್ನು ಏನು ಮಾಡ್ತಾರೆ ರೀ, ಸೇರುಗಟ್ಲೆ ತರಕ್ಕೆ ಚಾಲು ಮಾಡ್ತಾರೆ. ನನಗೆ ಹದಿನೈದು ದಿವ್ಸಕ್ಕೆ ಇಷ್ಟಿಷ್ಟು ತಂದು ಕೊಡಿರಿ ಅಂತ ನಾ ಅಂದ್ರೆ, ನೀ ಭಾಳ ಕಿರಿಕ್ ಮಾಡ್ತೀನಿ ಏನ ತಂದರು ನಡಿ ನೀನು ಹೋಗ್ಬಾ ಸಂತಿಗೆ ಅಂತ ಬೈಯತ್ತಿದ್ರು ರೀ ಅವ್ರು. ಅದಕ್ಕೆ ಇನ್ನು ಚಪಾತಿ ಮಾಡಿ ಅಂದ್ರೆ ನಾನು ಬೆಳಗ್ಗೆ ಏನು ಮಾಡೀನಿ ರೀ, ನಾಷ್ಟ ಮಾಡ್ಕೊತನ ಅಂದ್ರೆ ಉಪ್ಪಿಟ್ಟು ನಾಷ್ಟ ಮಾಡಿದ್ನಿ, ದೊಣ್ಣೆಗಾಯಿ ಪಲ್ಯ ಮಾಡೀನಿ. ಅಂದ್ರೆ ಸಾಂಬಾರು ಹೆಚ್ಚು ರೈಸ್ ಉಣ್ಣಂಗಿಲ್ಲಲ್ಲ, ಚಪಾತಿ ದೊಣ್ಣೆಗಾಯಿ ಪಲ್ಯ ತಿಂದ್ರೆ ಆತು ಅಂಥೇಳಿ ಸಾಂಬಾರು ಏನು ಮಾಡೋಕೆ ಹೋಗಲಿಲ್ಲ. ಒಂದು ಸ್ವಲ್ಪ ಅಕ್ಕಿನ ನೆನೆ ಹಾಕಿ, ಅಂದ್ರೆ ಅನ್ನ ಮೆತ್ತಗೆ ಮಾಡೋ ಸಂಬಂಧ ಒಂದು ಸ್ವಲ್ಪ ಅಕ್ಕಿನ ನೆನೆ ಹಾಕಿಟ್ಟಿದ್ನಿ. ಆನಂತರ ಅರ್ಬಿ ವಾಶ್ ಮಾಡಿ, ಬಾಂಡೆ ಎಲ್ಲ ತೊಳೆದ, ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿ, ಮಗಳನ್ನ ಕಳ್ಸಿ ಬಂದೆ. ಈಗ ನನ್ನ ಅಂದ್ರೆ ತಲೆ ಸ್ನಾನ ಮಾಡಿದ್ನಿ. ಕೂದಲ ದಪ್ಪದವಲ್ರಿ, ಯಾರುದಿಲ್ಲ, ಅದಕ್ಕಾಗಿ ಹಿಂಗೆ ಹಾಕೊಂಡಿದ್ನಿ. ನನ್ನ ಕೂದಲ ಉದುರ್ತಾವ್ರಿ, ಮತ್ತು ಯಜಮಾನ್ರು ಒಂದು ಕೂದಲ್ದು ಬಂದ್ರೆ ಸರಿಯಂಗಿಲ್ಲ ಅಂಥೇಳಿ ನಾ ಏನು ಮಾಡ್ತೇನೆ, ಹೆಚ್ಚು ಅಡುಗೆ ಮನ್ಯಾಗ ನನ್ನ ಕೂದಲ ಅದು ಹಿಂಗೆ ಬಿಟ್ಕೊಂಗಿಲ್ಲ. ಇವತ್ತು ಫಸ್ಟ್ ಟೈಮ್ ಹಿಂಗೆ ಈ ಥರ ಕೂದಲ ಬಿಟ್ಕೊತಿದ್ದು ನಾನು. ಒಟ್ಟು ಅಂದ್ರೆ ಕೂದ್ಲು ಉದುರ್ತಾವ ಅನ್ನೋ ಸಂಬಂಧ ಹೆಚ್ಚು ಕೂದಲ ಬಿಡಂಗಿಲ್ಲ. ಮತ್ತು ಫುಲ್ ಕರ್ಲಿ ಅದಾವಲ್ರಿ, ಭಾಳ ತುಡುಕಾಗ್ತತಿ. ಅದಕ್ಕಾಗಿ ಈಗ ನಾನು ಪದ್ರಿನ ಚಪಾತಿ ಮಾಡತ್ತೀನಿ. ನಾವು ದಿನ ಮಾತ್ರ ಪದ್ರಿನ ಚಪಾತಿನ ಮಾಡ್ತೇವೆ. ಆ ದೊಡ್ಡ ಚಪಾತಿ ನಾವು ಹಿಂಗೆ ಎಣ್ಣೆ ಹಚ್ಚಿ ಒಂದ್ರಾಗ ಮಾಡ್ತಾರೆ, ನಮ್ಗೆ ಇಷ್ಟ ಆಗಂಗಿಲ್ಲ. ಇವು ಪದ್ರಿನ ಚಪಾತಿ ಆದ್ರೆ ಪದ್ರ ಹಚ್ಕೊಂಡು ತಿಳುವಿಗೆ ಆಗ್ತಾವು. ಮತ್ತು ಏನು ದಂಡಿ ಮುಂಡಿ ಏನು ಅವು ಏನಾಗೋದಿಲ್ಲ, ಅಂದ್ರೆ ದಪ್ಪ ಆಗಂಗಿಲ್ಲ. ಅದಕ್ಕಾಗಿ ದಂಡಿದು. ನಂತರ ಈಗ ಚಪಾತಿ ಮಾಡತ್ತೀನಿ ನೋಡ್ರಿ. ಇಲ್ಲಿ ಯಜಮಾನ್ರ ಮಗನ ಕರ್ಕೊಂಬರ್ತಾನೆ ಅನ್ನತ್ತಿದ್ರು. ಅದಕ್ಕೆ ಕಳಿಸಿ ಬರಾಕ ನಾ ಹೋಗ್ಬೇಕ್ರಿ, ಕರ್ಕೊಂಬರಾಕ ಅವ್ರ ಅಪ್ಪಾರು ಹೋಗಿರ್ತಾರೆ. ಈಗ ಅವ್ರು ಹೊಂಟಿದ್ರ, ಹಾಗಾಗಿ ಇದನ್ನು ಹೇಳ್ತಿದ್ರ. ಅಂದ್ರೆ ಏನಾರ ಈ ಪಕ್ಕದ ಮನೆ ಆಂಟಿ ಪಡ್ ಕೊಟ್ಟಿದ್ರು ರೀ ಇವತ್ತು. ಅದಕ್ಕೆ ಅವ್ರು ಪಡ್ ಕೊಟ್ಟಾರು, ಏನಾರ ಮಾಡ್ಕೊ ತಾಟ ಅಂತ ಇವ್ರು ಅನ್ನತ್ತಿದ್ರು. ನಾನು ಇನ್ನು ಮೂರು ತಿಂಗ್ಳು ಏನೂ ಮಾಡೋಂಗಿಲ್ಲ, ಯಾಕಂತಂದ್ರೆ ವೇಟ್ ಲಾಸ್ ಆಗೋ ಸಂಬಂಧ ಅಂತ ನಾನು ಅಂತೀನಿ. ನಮ್ಗಟ್ಟ ಮಾಡಿಕೊಡು, ನೀ ತಿನ್ನಬೇಡ ಅಂತಂದರು. ಈಗ ನಾವು ಮಾಡ್ತಿರ್ತೇವೆ ರೀ, ಅದನ್ನು ನೋಡಿ ತಿನ್ಬೇಕನ್ನೋ ಆಸೆ ಆಕತ್ಲೋ ರೀ ಎಷ್ಟಾದರೂ ಹೆಣ್ಮಕ್ಳಿಗೆ. ಗಂಡು ಮಕ್ಳು ಏನು ಗಂಡು ಮಕ್ಳು ಏನಕ್ಕಾರು ಹೊರಗೆ ಇರ್ತಾರೆ ರೀ, ಅವ್ರಿಗೆ ಏನು ಮಾಡಿದ್ದು ಬಿಟ್ಟಿದ್ದು ಏನು ಗೊತ್ತಾಗೋಲ್ಲ. ಅವ್ರು ತಿನ್ನಲಿಲ್ಲ ಅಂದರೂ, ಅಂದ್ರೆ ಅಡುಗೆ ಮನ್ಯಾಗ ಬರಲಿಲ್ಲ ಅಂದ್ರೆ ಏನು ಮಾಡ್ಯಾರ ಅನ್ನೋದು ಗೊತ್ತಾಗೋಲ್ಲ ರೀ ಅವ್ರಿಗೆ. ಅವ್ರು ಡಯಟ್ ಮಾಡಕ್ಕೆ ನಡೀತೈತಿ. ಆದ್ರೆ ನಾವು ನಾವು ಮಾಡ್ತಿರ್ತೇವೆ ಅನ್ನುವಾಗ ಒಂದು ಸ್ವಲ್ಪರ ಒಂದರ ತಿನ್ಬೇಕು ಅನ್ನೋ ಆಸೆ ಆಕತ್ಲವ್ರಿ ಹೆಣ್ಮಕ್ಳಿಗೆ ಎಷ್ಟಾದರೂ. ನಂಗೆ ಮಾತ್ರ ಬಿಡೋಕೆ ಆಗೋದಿಲ್ಲ ರೀ. ಅದಕ್ಕೆ ನಾನು ಮಾಡೋದು ಬೇಡ ಅಂತ ನಾನು. ಯಜಮಾನ್ರ ನಾಷ್ಟ ಅಂದ್ರೆ ವೆರೈಟಿ ನಾಷ್ಟ ಏನಾರು ಪಡ್ಡು ದೋಸೆ ಮಾಡು, ಮಾಡಿ ಹೊಲಕ್ಕೆ ಬಾ, ಕಸ ಎಲ್ಲ ಆರ್ಸಂತ ಅನ್ನತ್ತಿದ್ರು. ನಡ್ರಿ ಹಂಗಾರೆ ಬರ್ತಾನೆ ಅಂತ ಅನ್ನತ್ತೀನಿ. ಆದ್ರೆ ಹೊಲ್ದಾಗ ಏನು ಕಸಾನೇ ಇಲ್ಲ, ಒಂದು ಕಸ ಇಲ್ದಂಗೆಲ್ಲ ಮಾಡೀನಿ ತಗೋ ಅಂತ ಇವ್ರು ಅನ್ನತ್ತಿದ್ರು. ಹಂಗೆ ಮಾತಾಡ್ಕೊತ ನಾವು ಚಪಾತಿ ಮಾಡೋಕೆ ನಮ್ಮ ಏನಂತಂದ್ರೆ ಕೆಲಸ ಚಾಲೂನೇ ಇತ್ತು. ಅದಟ್ಟು ಮೊದಲು ಏನಾಗಿತ್ತಂದ್ರೆ ನಂದು ಡಿಲಿವರಿ ಆದ್ಮೇಲೆ ಅದು ಬೆಲ್ಟ್ ಹಾಕೋದು ಬಿಟ್ಟೆನ್ರಿ ನಾನು. ಮತ್ತು ಒಂದು ಸ್ವಲ್ಪ ಡಯಟದು ಮಾಡಲಿಲ್ಲ, ಅದಕ್ಕಾಗಿ ಈ ಥರ ಪ್ಯಾಟಾಗೇನು. ಈಗ ನಾ ಡಯಟ್ ಮಾಡತ್ತನಲ್ರಿ, ಡಯಟ್ ಮಾಡೋದ್ರಿಂದ ಸ್ವಲ್ಪ ವೇಟ್ ಲಾಸು ಆಗೈತಿ. ಮತ್ತು ಏನಂತಂದ್ರೆ ನಾ ಆದಷ್ಟು ಏನಂದ್ರೆ ಎದ್ದು ನಿಂತು ಅಡುಗೆ ಜಾಸ್ತಿ ಮಾಡಿರ್ತಾನೆ. ಈಗ ಒಂದು ಸ್ವಲ್ಪ ಕಟ್ ಮಾಡ್ಕೋದು, ಏನಾರು ಕುಂತು ಏನಾರು ಮಾಡೋದು, ಬಗ್ಗೆ ಕೆಲಸ ಏನಾರು ಮಾಡೋದು ಎಲ್ಲ ಮಾಡತನು. ಎಷ್ಟೋ ಮರಿ ಒಂದು ಸ್ವಲ್ಪರ ಅಂದ್ರೆ ಏನಂದ್ರೆ ಆ್ಯಕ್ಟಿವ್ ಆದಂಗೆ ಅನ್ಸತ್ತನು. ಯಾಕಂತಂದ್ರೆ ಡೈಲಿ ವಾಕ್ ಮಾಡ್ತಾನು, ಬಿಸ್ನೀರು ಕುಡಿತಾನು, ಮತ್ತು ನೈಟ್ ಅಂತೂ ಊಟ ಮಾಡೋಂಗಿಲ್ಲ. ನೈಟ್ ಕಂಪಲ್ಸರಿ ಊಟ ಬಿಟ್ಬಿಟ್ಟನು, ರಾಗಿ ಮಾಲ್ಟ್ ಕುಡಿಯತನು. ಮತ್ತು ಬೆಳಗ್ಗೆ ಡಿಸ್ ಅಂದ್ರೆ ಏನು ಜೀರಿಗೆ ಕಷಾಯ ಅವನ್ನೆಲ್ಲ ಕುಡ್ದಿರ್ತಾನೆ. ಹಾಟ್ ವಾಟರ್ ಅಂತೂ ಕಂಟಿನ್ಯೂ ಕುಡ್ದು ಬಿಟ್ಟಿರ್ತಾನೆ ಬೆಳಗ್ಗೆ ಎದ್ಗುಳೇನ. ಹೀಗಾಗಿ ನಂದು ವೇಟ್ ಒಂದು ಸ್ವಲ್ಪ ಹೌದೋ ಇಲ್ಲೋ ಒಂದು ಸ್ವಲ್ಪ ಕಡಿಮೆ ಆಗತೈತಿ. ಇದನ್ನು ನಾನು ಪೂರ್ತಿ ರೈಸ್ ಬಿಡ್ಬೇಕಂದ್ರೆ ನನ್ಗೆ ಹಣ್ಣುಗಳು ತಿಂದ್ರೆ ರೈಸ್ ಬಿಡ್ಬೇಕಂತ ಅನ್ಸತಿ. ಅದಕ್ಕೆ ಇವತ್ತು ಪಪ್ಪಾಯಿ ಹಣ್ಣು ತೊಗೊಂಬರಕಂತೇಳಿ ಅರ್ಧ ಸಂತಿಗೆ ಹೋಗಿನಿ. ಹತ್ತು ರೂಪಾಯಿಗೆ ಒಂದು ರೀ, ಮೂರು ತೊಗೊಂಬನ್ನಿ. ಓ ಬಂಗಾರಿ, ಎದ್ದೆಮ್ಮ ನೋಡ್ರಿ. ಈಗ ನಾ ಸಂತಿಗೆ ಹೋಗಿ ಬಂದಿದ್ದು. ಇಲ್ಲಿ ವಯಸ್ಸು ಅವ್ರು ಕೊಡತ್ತಿದ್ನಿ. ನನ್ನ ಮಗಳು ಮಕ್ಕೊಂದಳು, ಗಾಡಿ ಮ್ಯಾಗಿಂದ ಬಂದಾಕೆ ಮಕ್ಕೊಂದ್ಬಿಟ್ಲು. ಈಗ ಎದ್ದಾಳ ನೋಡ್ರಿ. ಈಗ ಪದ್ರಿನ ಚಪಾತಿ ನೋಡ್ರಿ. ಇದಕ್ಕೆ ನಾನು ನನಗೆ ಏನು ಅನ್ಸ್ಕೊತಾನಂದ್ರೆ ಎಣ್ಣೆ ಇಲ್ದನ ಚಪಾತಿ ಮಾಡ್ಕೋತಾನ, ಅಂದ್ರೆ ಎಣ್ಣೆ ಹಚ್ಚದನ ಚಪಾತಿ ಮಾಡ್ಕೋತಾನು. ಅಂದ್ರೆ ಹಚ್ಚುವಾಗ ಬೇಸಂಗಿಲ್ಲ ಎಣ್ಣೆ ಹಚ್ಚಿ. ಅದನ್ನು ಕೂಡ ನಿಮ್ಗೆ ತೋರ್ಸತ್ತಾನ ನೋಡ್ರಿ. ಪದ್ರಿನ ಚಪಾತಿ ಅದು ಎಣ್ಣೆ ಹಚ್ಚದನ ಈ ಥರ ನಾವು ಡಯಟ್ ಮಾಡೋರು ಹಿಂಗೆ ಮಾಡ್ಕೋಬಹುದು. ಮತ್ತು ನಮ್ಮ ಮನ್ಯಾಗ ಏನಾರು ಆಯಿಲ್ ಫುಡ್ ಮಾಡಿರ ನಾವೇನು ಮಾಡೋದಂದ್ರೆ ಇದು ಇರ್ತೈತಲ್ರಿ ಒಂದು ಪೇಪರ್ನ್ಯಾಗ ಅವನ್ನ ಹಾಕೋದ್ರಿ. ಹೇಳಮ್ಮ ಮಗನ, ಅನ್ನ ಪಪಾಯ ತಿನ್ನುವಂತ ಹೇಳಿ, ಪಪಾಯ ತಿಂತಿ ಮಗನ. ಈಕಿ ನನ್ನ ಮಗಳಿಗೂ ಪಪಾಯ ಹಣ್ಣು ಫೇವ್ರೇಟ್ ರೀ. ಹೀಟ್ ಅದಾಳ ಕೊಡೋದು ಬೇಡ ಅಂದರೂ ಆಕೆ ಅದನ್ನು ತಿಂತಾಳೆ ರೀ. ಬಾಳೆಹಣ್ಣು ತಿನ್ನಂದ್ರೆ ಬಾಳೆಹಣ್ಣು ತಿನ್ನಂಗಿಲ್ಲ, ಪಪಾಯ ಹಣ್ಣು ತಿಂತ ರೀ. ಬೇಬಿ ಎದ್ದಿತ್ತು, ಎದ್ದಳ್ರಿ ಬೇಬಿ. ಹಾಂ ಮಾಮಿ ಮಾಮಿ ಅಂತನತ್ತ, ಬಚಾವೋ ಬಚಾವೋ ಆ ಶಾರ್ಟ್ಸ್ ನೋಡಿ ಬಚಾವೋ ಬಚಾವೋ ಅನ್ನತ್ತಾಳ್ರಿ. ನಾನು ಏನಾರು ಮಾಡ್ತಾಳೆ ತಿರುಗಿ ಹಚ್ತಾನೆ ರೀ. ಅವ್ರಪ್ಪಾಗ ಪಪ್ಪ ಬಚ್ಚಾ ಹಾಂ ಹಸ್ತಾನಮ್ಮ, ಬಚಾವೋ ಬಚಾವೋ ಅಂತ ಕುರಿ ಮರಿ ಹಸ್ತಾನಲ್ಲ. ಈಗ ಅಲ್ಲಿ ಒಂದು ಕುರಿ ತಂದು ಸಾಕೊಂಡ್ರಿ ನಮ್ಮ ತೆಳಗ. ಅದಕ್ಕೆ ಮೇವದು ಯಾರು ತಂದು ಕೊಡ್ತಾರೆ? ಈಕೆ ಹಾಕ್ತಾಳು. ಹಾಂ, ದಾನೆ ಮೇವ ಏನೇ ಹಾಕ್ತಾರೆ ನೋಡೋದು, ಫುಲ್ದು ಎಲ್ಲ ಈಕೆ ತರೋದು ನೋಡ್ರಿ. ಇಲ್ಲೇ ನಾನು ಎಣ್ಣೆ ಹಚ್ಚಿದ ಚಪಾತಿ ಮಾಡತ್ತಾನೆ ಇವತ್ತು. ನನಗೋಸ್ಕರ ಒಂದು ಎರಡು ಹಿಂಗೆ ಮಾಡ್ಕೊಂಡಿರ್ತಾನೆ, ಒಂದು ಈಟು ಎಣ್ಣೆ ಇಲ್ದನ ಈ ಥರ ಚಪಾತಿ ಮಾಡ್ಕೋಬೋದು. ಡಯಟ್ ಫಾಲೋ ಮಾಡೋರು ನೋಡ್ರಿ ನಮ್ಮ ಪದ್ರಿನ ಚಪಾತಿ ಹೆಂಗೆ ಪದರುಸ್ತತಿ ಅಂಥೇಳಿ. ಮತ್ತು ಇದನ್ನು ನಾವು ಹಾಟ್ ಬಾಕ್ಸ್ದಾಗ ಒಂದು ಐದಾರು ಚಪಾತಿ ಮಾಡಿ ಹಾಟ್ ಬಾಕ್ಸ್ದಾಗ ಇಡ್ತೀವಿ. ನಾವು ತಿನ್ನುವಾಗ ಅಂದ್ರೆ ಬಿಸಿಯಾಗಿರ್ತಾವೆ ಅಂಥೇಳಿ. ಹಾಂ ನೋಡಿರಿ ಚಪಾತಿ ಈ ಥರ ಆಯಿತು. ಈಗ ನಿಮ್ಗೆ ಇನ್ನೊಂದು ಏನಂತಂದ್ರೆ ಇಲ್ಲಿ ಯಜಮಾನ್ರು ಬರೋ ಮಟ್ಟ ನಿಂತಿದ್ನಿ ನಾನು ಸಂತೆ ಮಾಡ್ಕೊಂಡು. ಇದು ನಮ್ಮ ಬೈಲಹೊಂಗಲಾಗಿರುವಂಥ ಚೆನ್ನಮ್ಮ ಸಮಾಧಿ ಇರುವ ಒಂದು ಕೋಟೆ ಟೈಪ್ ಅಲ್ಲಿ ಡೆಕೋರೇಷನ್ ಮಾಡ್ಯಾರ. ಅವ್ರು ಬರೋ ಮಟ್ಟ ನಾವು ಸಂತೆ ಎಲ್ಲ ಮಾಡಿ ಇಟ್ಕೊಂಡು ಕುಂತೀನಿ ರೀ ನಾನು. ಯಜಮಾನ್ರು ಬಂದ್ರೆ ಹೋಗ್ಬೇಕಿನ್ನ ಅಂತೇಳಿ ಫುಲ್ ವಜ್ಜೆ ಐತೆ ಚೀಲ, ಅದಕ್ಕೆ ಅಲ್ಲಿ ನಿಂತೀನಿ. ಇಲ್ಲಿದು ಚೆನ್ನಮ್ಮ ಸಮಾಧಿ ರೋಡ್ ರೀ, ಮತ್ತು ಅಲ್ಲೇ ಚೆನ್ನಮ್ಮ
ಅಯ್ಯಯ್ಯ, ಬೆಂಡೆಕಾಯಿ,
ಹ್ಞೂ
ಸಮಾಧಿ ಐತಿ.
ಬದ್ನಿಕಾಯಿ, ಆಲೂಗಡ್ಡೆ, ಬೀಟ್ರೂಟ,
ಹ್ಞೂ ಆಲೂಗಡ್ಡೆ ಅದು ಅದು ಬಿಟ್ರೂಟ್ ಆಲೂಗಡ್ಡೆ ಆತು.
ಹ್ಞೂ ಸೌತೆಕಾಯಿ ಮತ್ತು ಕಾಳು ಪಲ್ಯ ತಂದಾನಿಲ್ಲ.
ಕಾಯಿಪಲ್ಲೆ ಅಟ್ಟ ಕೇಳತ್ತ ನಾನು. ಕಾಯಿಪಲ್ಲೆ ಕೇಳತ್ತ ನಾನು.
ಹ್ಞೂ, ನೀ ಏನು ತರ್ದನ? ಐದ್ನೂರು ಐದ್ನೂರು ಅಂತಿ.
ಕಾಯಿಪಲ್ಲೆ ಎರಡ ತಂದಿ, ಕಾಯಿಪಲ್ಲೆ ಎರಡ ತಂದಿ ಅಂತ ಇರ್ತಾರೆ.
ಅಲ್ಲ ನೋಡಿಲ್ಲ, ಸೌತೆಕಾಯಿ ತಂದು ಗಜ್ಜರಿ ತಂದನ. ಹಾಂ, ಈ ಬೆಂಡೆಕಾಯಿ ದೊಣ್ಣೆಗಾಯಿ ಎರಡು ಥರ ಆಕತೆ, ಹೆಸ್ರು ಕಾಳು ಒಂದಿನ ಆಕತೆ. ಮತ್ತು ಹೊಳ್ಳೊಳ್ಳಿ ಅವನ್ನೇನು ತರೋದು ಬಿಟ್ವೆ ನಾನು.
ಫ್ರೆಂಡ್ಸ, ಇವತ್ತು ನಮ್ಮದು ಚಾಲೆಂಜ್ ಮ್ಯಾಗ ಸಂತಿ ಇದ್ದಿತ್ತು ರೀ. ಏನಂತಂದ್ರೆ ಅವರು ಯಜಮಾನ್ರ ಐ ಒಂದೊಂದು ಕಿಲೋ ತರಾರು, ಒಂದು ನಾಲ್ಕು ಥರ ಎಲ್ಲನೂ ಒಂದೊಂದು ಕಿಲೋ ತರಾರಿ. ನಾನು ನೀವು ಎಲ್ಲನೂ ಅರ್ಧಕ್ಕೆ ಅರ್ಧ ಕಿಲೋ ತೊಗೊಂಬಂದು ನಾರಿ ಅಯ್ಯೋ ತುಟ್ಟಿರ್ತಾವು ಅವು ಎಂಬತ್ತು ರೂಪಾಯಿಗೆ. ಇವ್ರು ಹೋದ್ರೆ ಎಂಬತ್ತು ರೂಪಾಯಿ ಗಂಡು ಮಕ್ಳು ರೀ. ನಾ ಅದ ಹೆಣ್ಮಕ್ಳು ಹೋದ್ರೆ ಏನಾಕತ್ರಿ, ಪಾವು ಕಿಲೋಕ್ಕೆ ಇಪ್ಪತ್ತು, ಅರ್ಧ ಕಿಲೋಕ್ಕೆ ಮೂವತ್ತು ಹಿಂಗೆ ಕೊಡ್ತಾರೆ. ಚೌಕಾಶಿ ಮಾಡಿ ಹೆಣ್ಮಕ್ಳು ತೊಗೊಂಬರ್ತಾರೆ. ಅದಕ್ಕೆ ನಾನು ಹೊಕ್ಕನ್ ನಡಿ ಅಂತ ನಾ ತೊಗೊಂಡ್ರಿ. ತೆಂಗಿನಕಾಯಿ ಕಾಳುಗಳು ಎಲ್ಲ ತೊಗೊಂಬನ್ರಿ. ಹೂ ಕೂಡ ತೊಗೊಂಬನ್ನಿ, ಅಂದ್ರೆ ಸಣ್ಣ ಗುಲಾಬಿ ಇರ್ತಲ್ಲ ಅವ್ನು ಕೂಡ ತನ್ನಿ. ಈ ಒಂದು ವ್ಲಾಗ ಯಾರಿಗೆಲ್ಲ ಇಷ್ಟ ಆತಂತ ಹೇಳ್ರಿ. ನೀವು ಕೂಡ ಏನು ಮಾಡಿರಿ, ಆದಷ್ಟು ಸಂತಿಗೆ ಗಂಡು ಮಕ್ಳು ಒಬ್ಬೊಬ್ಬರು ಇದ್ದಿದ್ದಾರೆ ಏನು ಮಾಡ್ತಾರೆ ರೀ, ಅವರು ತೊಗೊಂಬಂದಿರ್ತಾರೆ. ಹೀಗೆಲ್ಲ ಮನೆಯ ಪರಿಸ್ಥಿತಿ ಅಂದ್ರೆ ನಾವು ತರೋದು ನೋಡ್ರಿ ಚಲೋ.